ಇದು ಕಾಶಿಯಲ್ಲಿನ ಗಲ್ಲಿಗಳು. ಕಾಶಿ ಯಾವುದಕ್ಕೆ ಫೇಮಸ್ಸು ಅಂತಂದರೆ ಇಂಥ ಗಲ್ಲಿಗಳಿಗೆ. ನೋಡಿ, ಇಲ್ಲಿ ಸಣ್ಣ ಸಣ್ಣ ಗಲ್ಲಿಗಳಲ್ಲೇ ಓಡಾಡಬೇಕು. ಇನ್ನೂ 8 ಗಂಟೆ, ಹಾಗಾಗಿ ಯಾರೂ ಅಂಗಡಿಗಳು ತೆಗೆದಿಲ್ಲ, ಎಲ್ಲ ಅಂಗಡಿ ಬಾಗಿಲಾಕಿದ್ದಾರೆ. ನಾವು ಇವಾಗ ಬಿಂದು ಮಾಧವ ಟೆಂಪಲ್ಲಿಗೆ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಅಷ್ಟೇ, ಗಲ್ಲಿಲಿ ನಡ್ಕೊಂಡು ಬರಬೇಕು. ನೀವು ಕಾಶಿಗೆ ಬಂದಾಗ ಕಾಶಿ ವಿಶ್ವನಾಥ ಭಗವಂತನ ದರ್ಶನ ಮಾಡಿದ ಮೇಲೆ ಅಲ್ಲೇ ಪಕ್ಕದಲ್ಲೇ ಒಂದು ಸ್ವಲ್ಪ ಮೇಲೆ ಬಂದು ಬಲಕ್ಕೆ ತಿರ್ಕೊಂಡ್ರೆ ಈ ಗಲ್ಲಿ ಸಿಗುತ್ತೆ. ಈ ಗಲ್ಲಿ ಒಳಗಡೆ ಬಂದರೆ ಬಿಂದು ಮಾಧವ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಇದನ್ನು ನೋಡದೆ ಯಾರು ಬರಬೇಡಿ ಕಾಶಿಗೆ ಬಂದಾಗ. ಓಕೆ, ನೋಡಿ, ಇದೇ ಬಿಂದು ಮಾಧವ ದೇವಸ್ಥಾನ. ಮೆಟ್ಲು ಹತ್ಕೊಂಡು ಹೋಗಬೇಕು, ಗಲ್ಲಿ ಗಲ್ಲಿನಲ್ಲಿ ನಡ್ಕೊಂಡು ಬರಬೇಕು ಈ ದೇವರನ್ನ ನೋಡಬೇಕು ಅಂದರೆ, ಬಿಂದು ಮಾಧವ ಸ್ವಾಮಿ ನೋಡಬೇಕು ಅಂದರೆ. ನೋಡಿ, ಇಲ್ಲಿದ್ದಾರೆ ಬಿಂದು ಮಾಧವ. ನೋಡಿ, ಇದೇ ಬಿಂದು ಮಾಧವ.